ಹರೇ ಶ್ರೀನಿವಾಸ. ಶ್ರೀ ದತ್ತಾತ್ರೇಯ ಇದು ಭಗವಂತನ ಒಂದು ಜ್ಞಾನಾನಂದಮಯವಾದ ಒಂದು ಅವತಾರದ ರೂಪ. ಅನಸೂಯ ಮತ್ತು ಅತ್ರಿ ದಂಪತಿಗಳಲ್ಲಿ ಭಗವಂತ ದತ್ತನಾಮಕನಾಗಿ ಅವತಾರ ಮಾಡಿ ಬರ್ತಾನ. ದತ್ತಾತ್ರೇಯ ಅಂತ ದತ್ತ ಅಂದ್ರ ಕೊಡುದು, ಅತ್ರಿ ಋಷಿಗಳಿಗೆ ತನ್ನನ್ನೇ ತಾನು ಭಗವಂತ ಕೊಡ್ತಾನ. ಅದಕ್ಕೆ ಭಗವಂತನಿಗೆ ದತ್ತಾತ್ರೇಯ ಅಂತಿಕೊಂಡಲೆ ಕರೀತಾರ. ದತ್ತಾತ್ರೇಯ ಮತ್ತು ವೇದವ್ಯಾಸ, ಕಪಿಲ, ಹಯಗ್ರೀವ, ಹಂಸ ಇವೆಲ್ಲವೂ ಕೂಡ ಏನದ ಭಗವಂತನ ಒಂದು ಜ್ಞಾನಾನಂದಮಯವಾದ ರೂಪಗಳು. ಅಂದ್ರ ಕೇವಲ ಜ್ಞಾನ ಪ್ರಸಾರಣ ಸಲುವಾಗಿನೇ ಭಗವಂತ ಈ ಒಂದು ಅವತಾರಗಳನ್ನ ಧಾರಣೆಯನ್ನ ಮಾಡ್ಯಾನ. ಜ್ಞಾನವನ್ನು ಎಲ್ಲರಿಗೂ ಕೂಡ ಬಿತ್ತಬೇಕು, ಎಲ್ಲರೂ ಕೂಡ ಒಂದು ಜ್ಞಾನ ಮಾರ್ಗದಲ್ಲಿ ನಡಿಬೇಕು ಅನ್ನೋ ಉದ್ದೇಶ ಇಟ್ಟುಕೊಂಡು ಭಗವಂತ ಈ ಒಂದು ಅವತಾರಗಳನ್ನ ತಾಳ್ತಾನ. ದತ್ತಾತ್ರೇಯ ಕಾರ್ತವೀರ್ಯಾರ್ಜುನನಿಗೆ ಉಪದೇಶ ಮಾಡಿರ್ತಕ್ಕಂತಹ ಒಂದು ರೂಪ ದತ್ತಾತ್ರೇಯ ರೂಪ. ದತ್ತಾತ್ರೇಯನ ಒಂದು ನಾವು ರೂಪವನ್ನು ನೋಡ್ಬೇಕಂದ್ರ ಈಗ ಹೋದ ತಿಂಗಳ ಮಾರ್ಗಶೀರ್ಷ ಶುದ್ಧ ಪೂರ್ಣಿಮೆ ಶ್ರೀ ದತ್ತ ಜಯಂತಿ. ಆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ತಿಂಗಳ ನಾವು ಶ್ರೀ ಸುಧಾ ಪುಸ್ತಕವನ್ನ ನೋಡಿದೀವಿ ಅಂದ್ರ ಅದ್ರ ಮೇಲೆ ಮುಖಪುಟದೊಳಗ ಬದಾಮಿಯಲ್ಲಿ ಇರ್ತಕ್ಕಂಥ ಶ್ರೀ ದತ್ತನಾರಾಯಣನ ಫೋಟೋ ಅಂತ ತಿಳ್ಕೊಂಡು ಒಂದು ಹಾಕ್ಯಾರ. ಅಂದ್ರ ಭಗವಂತ ದತ್ತ ನಾಮಕನಾಗಿರ್ತಕ್ಕಂಥ ಭಗವಂತ ಒಂದು ಧ್ಯಾನ ಭಂಗಿಯಲ್ಲಿ ಕುಳಿರ್ತಕ್ಕ ಕುಳಿತಿರ್ತಕ್ಕಂಥ ಒಂದು ಚಿತ್ರ ಅದು. ಅಂದ್ರ ಕೇವಲ ಧ್ಯಾನ ಮತ್ತು ಜ್ಞಾನ ಈ ಒಂದು ಹೇಗೆ ಮಾ ಜ್ಞಾನ ಹೇಗೆ ಸಂಪಾದನೆ ಮಾಡಬೇಕು ಅನ್ನೋ ತಿಳಿಸೋ ಸಂಬಂಧ ಭಗವಂತ ದತ್ತ ನಾಮಕನಾಗಿ ಅವತಾರ ಮಾಡ್ತಾನ. ಅಂತ ಈ ದತ್ತಾತ್ರೇಯನ ಮೇಲೆ ಕಾಖಂಡಿಕೆ ಶ್ರೀ ಕೃಷ್ಣದಾಸರು ಒಂದು ಪದ್ಯವನ್ನ ರಚನೆಯನ್ನ ಮಾಡ್ತಾ ದತ್ತಾತ್ರೇಯನನ್ನ ವರ್ಣನೆಯನ್ನ ಮಾಡ್ತಾರ. ಶರಣು ಶರಣು ಶ್ರೀ ದತ್ತಾತ್ರೇಯ ಅಂತಿಕೊಂಡು ದತ್ತಾತ್ರೇಯನಿಗೆ ಶರಣು ಹೋಗ್ತಾ ಒಂದು ಪದ್ಯವನ್ನು ರಚನೆ ಮಾಡ್ತಾ ಅದಕ್ಕಲ್ಲ ಅದ್ರೊಳಗ ಹೇಳ್ತಾರ ದತ್ತಾತ್ರೇಯ ಭಗವಂತನ ಅವತಾರನೇ ಅನ್ಲಿಕ್ಕೆ ಮೊದ್ಲೇ ನುಡಿ ಒಳಗೆ ಹೇಳ್ತಾರ. ಭಗವಂತ ಅಂದ್ರೆ ಸರ್ವೋತ್ತಮ, ಹರಿ ಸರ್ವೋತ್ತಮ ಅನ್ನೋದು ನಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ಒಂದು ವಿಷಯ. ಅದನ್ನೇ ಮೊದ್ಲೇ ನುಡಿ ಒಳಗೆ ಹೇಳ್ತಾರ. ವನರುಹ ಸಂಭವ ತ್ರಿಲೋಚನ ಸನಕಾದಿ ಮುನಿ ವಂದಿತ ಚರಣ ಅಂದ್ರೆ ಎಲ್ಲ ಬ್ರಹ್ಮ ರುದ್ರಾದಿಗಳಿಂದ ಎಲ್ಲ ದೇವತೆಗಳಿಂದ ಪೂಜಿಸಲ್ಪಡ್ತಕ್ಕಂಥ ಪಾದಗಳನ್ನ ಉಳ್ಳವನಾಗಿರ್ತಕ್ಕಂಥ ಶ್ರೀ ದತ್ತಾತ್ರೇಯ. ಜನವ ಜನ ಜನವನ ವಿಜನ ವ್ಯಾಪಕ ಘನ ಅಂದ್ರೆ ಸರ್ವತ್ರನೂ ಕೂಡ ಭಗವಂತ ವ್ಯಾಪ್ತನಾಗಿ ಅನಸೂಯಾನಂದನ ಯೋಗೀಶ, ಅನಸೂಯ ಪುತ್ರನಾಗಿರ್ತಕ್ಕಂಥ ಯೋಗೀಶ ಅಂದ್ರ ಯೋಗ ಯೋಗ ಸಿದ್ಧಿಯನ್ನ ಹೇಗೆ ಮಾಡ್ಕೋಬೇಕು ಅನ್ನೋದನ್ನ ನಮಗ ದತ್ತಾತ್ರೇಯನ ಅನುಗ್ರಹ ಬೇಕು. ಯೋಗ ಸಿದ್ಧಿಯ ಪಡಿಬೇಕಂದ್ರ ಶ್ರೀ ದತ್ತಾತ್ರೇಯ ನಾಮಕ ಭಗವಂತನ ಅನುಗ್ರಹ ಬೇಕು. ಅದಕ್ಕಿಲ್ಲೇ ಭಗವಂತನಿಗೆ ಯೋಗೀಶ ಅಂತಿಕೊಂಡಲೇ ದಾಸರು ಸಂಬೋಧನೆಯನ್ನ ಮಾಡ್ತಾರ. ಆಮೇಲೆ ಎರಡನೇ ನುಡಿಯೊಳಗೆ ಹೇಳ್ತಾರ ತತ್ವ ಯೋಗ ಸಿದ್ಧಿ ಬುದ್ಧಿದಾತಾರ. ನಮ್ಗೆ ತತ್ವ ಯೋಗ ಸಿದ್ಧಿ ಇವೆಲ್ಲ ಪಡಿಬೇಕಂದ್ರ ಅದಕ್ಕೆ ದ ದತ್ತಾತ್ರೇಯನ ಅನುಗ್ರಹ ಬೇಕು. ಬುದ್ಧಿ ದಾತಾರ ಇವುಗಳೆಲ್ಲವನ್ನು ಕೂಡ ನಮಗ ದತ್ತಾತ್ರೇಯ ನಾಮಕ ಭಗವಂತ ಕೊಡ್ತಾನ. ಆಗ ದತ್ತಾತ್ರೇಯನ ಸ್ಮರಣೆ, ಅವನನ್ನ ನಾವು ಅವನನ್ನು ನಾವು ಸೇವಿಸೋದ್ರಿಂದ ನಮಗೆ ಶುದ್ಧವಾದ ಜ್ಞಾನ ಮತ್ತು ಯೋಗ ಸಿದ್ಧಿ ಇವೆಲ್ಲವೂ ಕೂಡ ನಮಗೆ ಲಭ್ಯ ಆಗ್ತದೆ ಅನ್ನೋದನ್ನು ಕೂಡ ಅಲ್ಲಿ ದಾಸರು ಹೇಳ್ತಾರೆ. ಸತ್ವಗುಣಾಲಂಕೃತ ಜ್ಞಾನ ಸಾಗರ, ಭಗವಂತನ ಒಂದು ದೇಹ ಭಗವಂತನ ಮೂರು ಗುಣ ವರ್ಜಿತ ಅಂತ ಹೇಳ್ತಾರ. ಅಂದ್ರೆ ಅದರ ಶುದ್ಧವಾದ ಸತ್ವಗುಣಗಳಿಂದ ಕೂಡಿರ್ತಕ್ಕಂಥ ಭಗವಂತ ಸತ್ವಗುಣಾಲಂಕೃತ ಜ್ಞಾನ ಸಾಗರ, ಜ್ಞಾನದ ಒಂದು ಸಾಗರ ಭಗವಂತ. ಸತ್ಯ ಸನಾತನೆ ಮುನಿ ದಿಗಂಬರ ಭಕ್ತ ಸಹಕಾರ ಅವಧೂತ ಅಂದ್ರೆ ದತ್ತಾತ್ರೇಯನ ಅವಧೂತನ ಒಂದು ಚರ್ಯೆಯ ರೂಪದಿಂದ ಭಗವಂತ ಆ ಒಂದು ಅವತಾರದೊಳಗ ಇರ್ತಾನ ಅನ್ನೋದನ್ನು ಕೂಡ ಇಲ್ಲಿ ಹೇಳ್ತಾರ. ಸತ್ಯ ಸನಾತನೆ, ಸತ್ಯ ಸನಾತನ ಅಂದ್ರೆ ಆದಿಯಿಂದ ಭಗವಂತನ ಸನಾತನ ಪುರುಷ, ಅವನಿಗೆ ಆದಿ ಅಂತ ಯಾವುದೂ ಇಲ್ಲ, ಅತ್ಯಂತ ಪುರಾತನ ಪುರುಷ ಅಂತಕೊಂಡು ನಾವು ಕೇಳ್ತೀವಿ. ಅದನ್ನೇ ಇಲ್ಲಿ ದತ್ತಾತ್ರೇಯ ಸ್ವತಃ ಭಗವಂತನ ಅವತಾರ ಅನ್ನೋದನ್ನ ನಮಗಿಲ್ಲಿ ದಾಸರು ಸ್ಪಷ್ಟಪಡಿಸ್ತಾರ. ಮೇಲೆ ಕಂದರ್ಪ ಕೋಟಿ ಸುಂದರ ಆಕಾರ, ಮೂರನೇ ನುಡಿಯೊಳಗೆ ಹೇಳ್ತಾರ. ಭಗವಂತ ಕಂದರ್ಪ ಕೋಟಿ ಅಂದ್ರೆ ಕೋಟಿ ಸೂರ್ಯರ ಒಂದು ತೇಜವನ್ನ ಉಳ್ಳವನಾಗಿರ್ತಕ್ಕಂಥ ಅಷ್ಟು ಸುಂದರವಾದ ಆಕಾರವನ್ನು ಹೊಂದಿರತಕ್ಕಂಥ ದತ್ತರೂಪ ಭಗವಂತ. ಮೇಲೆ ಹೊಂದಿದ ಆಭರಣ ಅನೇಕ ಶೃಂಗಾರ, ಅನೇಕ ಆಭರಣಗಳನ್ನ ದರ್ಶನ. ಇಂದು ಸೂರ್ಯನಲ ತೇಜ ವ್ಯಾಪಾರ, ಇಂದು ಸೂರ್ಯ ಅನಲ ಅಂದ್ರ ಸೂರ್ಯ ಚಂದ್ರ ಅಗ್ನಿ ಇವಷ್ಟು ತೇಜವನ್ನು ಹೊಂದಿರತಕ್ಕಂಥವನು ದತ್ತಾತ್ರೇಯ ಭಗವಂತ. ಎಂದೆಂದ ಎಚ್ಚರ ಕೊಡು ನಿನ್ನ, ಯಾವಾಗ್ಲೂ ನಿನ್ನ ಎಚ್ಚರವನ್ನ ನಮಗ ಕೊಡು ಅಂತಕೊಂಡಲ್ಲೇ ಪ್ರಾರ್ಥನೆಯನ್ನ ಮಾಡ್ಕೋತಾರ. ಯಾಕಂದ್ರೆ ದತ್ತನಾಮಕ ಅನುಗ್ರಹ ಇದ್ರೆ ಮಾತ್ರ ನಮಗ ಜ್ಞಾನ ಮತ್ತು ಯೋಗ ಸಿದ್ಧಿಯನ್ನ ಪಡ್ಕೊಳ್ಳೋಕೆ ಸಾಧ್ಯ. ಅದಕ್ಕೆ ಹೇಳ್ತಾರ, ಮಂದಮತಿ ಬಾಲನ ಭಿನ್ನಹದ ಸ್ತುತಿ ಬಂದು ಅರ್ಪಿಸಿಕೋ ದಯದಿ ಶ್ರೀಪತಿ. ನಾನು ಮಂದಮತಿಯಾಗಿರ್ತಕ್ಕಂಥ ಈ ಒಂದು ನನ್ನ ಸಣ್ಣ ಹುಡುಗನ ಒಂದು ತೊದಲು ನುಡಿಗಳನ್ನ ನೀನು ಸ್ವೀಕಾರ ಮಾಡು, ಭಿನ್ನಾದ ಸ್ತುತಿ ಇದನ್ನ ಭಿನ್ನ ಭಿನ್ನಯಿಸಿಕೊಂಡಿನಿ, ಈ ಸ್ತುತಿಯನ್ನು ನೀನು ಸ್ವೀಕಾರ ಮಾಡಿ ನನ್ನನ್ನು ನೀನು ಅರ್ಪಿಸಿಕೋ, ದಯದಿಂದ ನಿನ್ನ ಅರ್ಪಿಸಿಕೋ ಶ್ರೀಪತಿ ಅಂದ್ರೆ ಲಕ್ಷ್ಮೀಪತಿ ಅಂತಿಕೊಂಡಲ್ಲಿ ಹೇಳ್ತಾರೆ. ಅಂದ್ರೆ ದತ್ತಾತ್ರೇಯ ಬೇರೆ ಅಲ್ಲ, ಲಕ್ಷ್ಮೀಪತಿ ನಾರಾಯಣನ ಬೇರೆ ಅಲ್ಲ ಅನ್ನೋದನ್ನು ಕೂಡ ನಮಗಿಲ್ಲಿ ದಾಸರು ಸ್ಪಷ್ಟಪಡಿಸ್ತಾರ. ಇಂದು ಮೊರೆ ಹೊಕ್ಕೇನೋ ಅನನ್ಯ ಆಗತಿ, ನಿನಗೆ ಅತ್ಯಂತ ಆರ್ತನಾದದಿಂದ ದಾಸರು ಪ್ರಾರ್ಥನೆ ಮಾಡ್ಕೋತಾರ. ನಮ್ಮ ಮಂದಮತಿ ಇದ್ದೀನಿ, ಇಂದಿನ ನಿನಗೆ ಮೊರೆ ಹೊಕ್ಕಿನಿ, ಅದಕ್ಕೆ ನನಗ ನನ್ನ ನಿನ್ನ ಸಲಹು ತಂದೆ ಮಹಿಪತಿ ಸುತಸ್ವಾಮಿ ಅಂತಿಕೊಂಡಿಲೆ ದಾಸರು ಅಲ್ಲಿ ದತ್ತಾತ್ರೇಯನಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೋತಾರ. ಆ ಒಂದು ಪದ್ಯವನ್ನ ನೋಡೋಣಂತ. ಶರಣು ಶರಣು ಶ್ರೀ ದತ್ತಾತ್ರೇಯ, ಶರಣು ಶರಣು ಶ್ರೀ ದತ್ತಾತ್ರೇಯ, ಶರಣು ಸಕಲ ಭುವನಾಶ್ರಯ, ಶರಣೆಂಬೆ ಸಿಂಹಾಚಲ ನಿಲಯ, ಶರಣೆಂಬೆ ಸಿಂಹಾಚಲ ನಿಲಯ, ಸುರಜನರೇಯ ಸಲಹೆನ್ನ, ಸುರಜನರೇಯ ಸಲಹೆನ್ನ. ಶರಣು ಶರಣು ಶ್ರೀ ದತ್ತಾತ್ರೇಯ. ವನರುಹ ಸಂಭವ ತ್ರಿಲೋಚನ, ವನರುಹ ಸಂಭವ ತ್ರಿಲೋಚನ, ಸನಕಾದಿ ಮುನಿ ವಂದಿತ ಚರಣ, ಸನಕಾದಿ ಮುನಿ ವಂದಿತ ಚರಣ, ಜನವನ ವಿಜನ ವ್ಯಾಪಕ ಘನ, ಜನವನ ವಿಜನ ವ್ಯಾಪಕ ಘನ, ಅನುಸೂಯನಂದನ ಯೋಗೀಶ, ಅನುಸೂಯನಂದನ ಯೋಗೀಶ, ಶರಣು ಶರಣು ಶ್ರೀ ದತ್ತಾತ್ರೇಯ. ತತ್ವಯೋಗ ಸಿದ್ಧಿ ಬುದ್ಧಿದಾತಾರ, ತತ್ವಯೋಗ ಸಿದ್ಧಿ ಬುದ್ಧಿದಾತಾರ, ಸತ್ವಗುಣಾಲಂಕೃತ ಜ್ಞಾನ ಸಾಗರ, ತತ್ವಗುಣಾಲಂಕೃತ ಜ್ಞಾನ ಸಾಗರ, ಸತ್ಯ ಸನಾತನೆ ಮುನಿ ದಿಗಂಬರ, ಸತ್ಯ ಸನಾತನೆ ಮುನಿ ದಿಗಂಬರ, ಭಕ್ತ ಸಹಕಾರ ಅವಧೂತ, ಭಕ್ತ ಸಹಕಾರ ಅವಧೂತ, ಶರಣು ಶರಣು ಶ್ರೀ ದತ್ತಾತ್ರೇಯ. ಕಂದರ್ಪ ಕೋಟಿ ಸುಂದರಾಕಾರ, ಕಂದರ್ಪ ಕೋಟಿ ಸುಂದರಾಕಾರ, ಹೊಂದಿದ ಭರಣನೇಕ ಶೃಂಗಾರ, ಹೊಂದಿದ ಭರಣನೇಕ ಶೃಂಗಾರ, ಇಂದು ಸೂರ್ಯನಳ ತೇಜ ವ್ಯಾಪಾರ, ಇಂದು ಸೂರ್ಯನಳ ತೇಜ ವ್ಯಾಪಾರ, ಎಂದೆಂದೆಚ್ಚರ ಕೊಡು ನಿನ್ನ, ಎಂದೆಂದೆಚ್ಚರ ಕೊಡು ನಿನ್ನ, ಶರಣು ಶರಣು ಶ್ರೀ ದತ್ತಾತ್ರೇಯ. ಮಂದಮತಿ ಬಾಲನ ಭಿನ್ನಹದ ಸ್ತುತಿ, ಮಂದಮತಿ ಬಾಲನ ಭಿನ್ನಹದ ಸ್ತುತಿ, ಬಂದು ಅರ್ಪಿಸಿಕೋ ದಯದಿ ಶ್ರೀಪತಿ, ಬಂದು ಅರ್ಪಿಸಿಕೋ ದಯದಿ ಶ್ರೀಪತಿ. ಇಂದು ಮೊರೆ ಹೊಕ್ಕೆನೋ ಅನನ್ಯಾಗತಿ, ಇಂದು ಮೊರೆ ಹೊಕ್ಕೆನೋ ಅನನ್ಯಾಗತಿ. ತಂದೆ ಮಹಿಪತಿ ಸುತ ಸ್ವಾಮಿ, ತಂದೆ ಮಹಿಪತಿ ಸುತ ಸ್ವಾಮಿ, ತಂದೆ ಮಹಿಪತಿ ಸುತ ಸ್ವಾಮಿ. ಶರಣು ಶರಣು ಶ್ರೀ ದತ್ತಾತ್ರೇಯ, ಶರಣು ಸಕಲ ಭುವನಾಶ್ರಯ. ಶರಣೆಂಬೆ ಸಿಂಹಾಚಲ ನಿಲಯ, ಶರಣೆಂಬೆ ಸಿಂಹಾಚಲ ನಿಲಯ. ಸುರಜನರೇಯ ಸಲಹೆನ್ನ, ಸುರಜನರೇಯ ಸಲಹೆನ್ನ. ಶರಣು ಶರಣು ಶ್ರೀ ದತ್ತಾತ್ರೇಯ, ಶರಣು ಶರಣು ಶ್ರೀ ದತ್ತಾತ್ರೇಯ, ಶರಣು ಶರಣು ಶ್ರೀ ದತ್ತಾತ್ರೇಯ. ಧನ್ಯವಾದಗಳು.